ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel. ಎಲ್ಲರಿಗೂ ಬೆಳಗಿನ ಗುಡ್ ಮಾರ್ನಿಂಗ್ ನೋಡ್ರಿ. ಟೈಮ್ ಈಗ ಆರು ಗಂಟೆ ಆಗೈತ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ರಂಗೋಲಿ ಕೂಡ ಹಾಕೀನಿ, ಸಿಂಪಲ್ ರಂಗೋಲಿ ರೀ. ಇವತ್ತಿನ ದಿನ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಐದಕ್ಕೆ ಎದ್ದಿದ್ದೀವಿ ಖರೆ ರೀ, ಎಲ್ಲ ಕಸ ಹೊಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಆರು ಗಂಟೆ ಆತ್ರಿ. ಈಗ ನೀರು ಕಾಯಕತ್ತ ನೋಡ್ರಿ ಅಲ್ಲಿ. ಅರುಣ್ ನಾನು ಜಳಕ ಮಾಡ್ಯಾನ, ಅಂಗಡಿಗೆ ಹೋಗ್ಬೇಕಂತ ಸಜ್ಜಾಗಿ ಕೂತನ್ರ. ಒಂದು ಸ್ವಲ್ಪ ಚಹಾ ಮಾಡ್ಬೇಕ್ರಿ ನಾ. ಚಹಾ ಮಾಡ್ಬೇಕ್ರಿ ನನಗೆಲ್ಲ ಕಸ ಹೊಡ್ಕೊಂಡೇನ್ರಿ ಅಷ್ಟು. ಚಹಾ ಮಾಡಕ್ಕೆ ಇಡ್ತೀನಿ ರೀ. ಮೆಂತ್ಯ ಪಲ್ಯ ನೀನೇ ತಂದಿದ್ದು ಮೆಂತ್ಯ ಪಲ್ಯ ಮಾಡ್ಬೇಕಂತೇಳಿ ಚೆನ್ನಾಗಿ ಬೇಳೆ ನೆನಾಕಿಂದ ಅದು ಮೂರು ಸೂಡಿದ್ದರ್ಲ, ಒಂದು ಸೂಡಿಲ್ಲಿ ನೀರಾಗ ಇಟ್ಟಿನ್ರಿ ತಿನ್ನಾಕ ಮ್ಯಾಗ ಅಂತೇಳಿ ರೊಟ್ಟಿ ಜೊತೆ. ಎರಡು ಸೂಡ ಎಲ್ಲ ಸೋಸಿ ತೊಳೆದು ಇಟ್ಟಿನ್ರಿ. ಪಲ್ಯ ಮಾಡ್ಬೇಕಂತೇಳಿ ರಾತ್ರಿ ದಿನ ಸಾಂಬಾರು ಐತ್ರಿ ಇಷ್ಟ. ಶೇಂಗಾ ಸಾಂಬಾರು ಮಾಡಿದ್ರೆ ಸಾಂಬಾರು ಐತಿ. ಕಟ್ಗೆ ಕಟ್ಗಿನ ಖಾಲಾಗ್ಯಾವ್ರಿ. ಕಟ್ಗೆ ಒಲೆ ಮ್ಯಾಗ ಏನು ಮಾಡಂಗಿಲ್ಲ ರೀ, ಗ್ಯಾಸ್ ಮ್ಯಾಗ ಮಾಡ್ತೀನಿ ರೀ. ಮೂರೇ ಕಟ್ಟಿಗೆ ಉಳ್ದವ್ರೆ. ಇವು ಕಾಗದ ಎದಕ್ಕಂದ್ರೆ ರೀ ಒಲೆ ಹೊತ್ಸಾಕ ನೋಡ್ರಿ, ಒಲೆ ಹೊತ್ಸಾಕ್ರಿ. ಇಲ್ಲಾಕಂದ್ರೆ ಇಲ್ಲಿ ಈಗ ಅವಾಗ ಚಿಮ್ನಾದೆಣ್ಣೆ ಕೊಡ್ತಿದ್ರಿ, ಅವಾಗೆಲ್ಲ ಹಾಕ್ಲಾಕ್ರಿ ಒಲೆಗೆ. ಚಿಮ್ನಾದೆಣ್ಣೆ ಇಲ್ಲರಿ, ಇದಕ್ಕೆ ಹಾಕದಿಲ್ಲೇನೋ ಪುಟ ಮಾಡಿ ಒಲೆ ಹೊತ್ತಿಸಿ ಮಾಡ್ತೀವಿ ರೀ. ಇದನ್ನೆಲ್ಲ ಮಾಡಿ ನಾ ಜಳಕ ಮಾಡಿ ರೊಟ್ಟಿ ಮಾಡ್ಬೇಕ್ರಿ. ಇನ್ನು ಕಾಯಿಪಲ್ಯನೂ ಐತ್ರಿ, ಟೊಮೆಟೊ ಇನ್ನು ಕಾಯಿಪಲ್ಯ ಮೆಣಸಿನ್ಕಾಯಿ ಎಲ್ಲ ಖಾಲಿ ಆಗಕ್ಕೆ ಬಂದವ್ರು. ಮೆಣಸಿನ್ಕಾಯಿ ತೊಗೊಂಬರ್ಬೇಕು ರೀ. ಗ್ಯಾಸಿನ ಮ್ಯಾಗ ಮಾಡ್ತೀನಿ ರೀ, ಒಂದು ಐದಾರು ಉಂಟು ಮಾಡ್ತೀನಿ ರೀ ರೊಟ್ಟಿ. ರೊಟ್ಟಿ ಮಾಡಿ ಪಲ್ಯ ಮಾಡಿ ನಾ ಪೂಜೆ ಮಾಡ್ಬೇಕು ರೀ. ಲೈಟ್ ಹಚ್ಚಿಲ್ಲ ನೋಡ್ರಿ ಅಲ್ಲಿ ದೇವ್ರ ಮನೆ ಅಂತ ಲೈಟ್ ಆರ್ಸಿದೀವಿ ರೀ, ಬೆಳಕ ಕಾಣೋಲ್ಲ ಐತಿ. ಇನ್ನೂ ಅಷ್ಟು ಬಾಂಡೆ ಇದಾವೆ, ಅವು ಬಾಂಡೆ ತೊಳಿಬೇಕು ರೀ. ಚಹಾ ಮಾಡಿ ಕೊಡ್ತೀನಿ ರೀ ಅವ್ನು. ಚಹಾ ಮಾಡಿ ಜಳಕ ಮಾಡಿ ಮತ್ತೆ ಸಿಗ್ತೀನಿ ನೋಡಿರಿ. ಚಹಾ ಮಾಡಿಕೊಟ್ಟೆ. ಎಷ್ಟು ಚಹಾ ಇಡ್ತಾನ್ರಿ, ತಾನೇ ಇಡ್ತಾನ್ರಿ ಅವ ಚಹಾ. ನಮ್ಮ ಮನೆ ಇಟ್ಟಿದ್ದೆ ಸ್ವಲ್ಪ ಆಗೈತೆ ಅಂದ್ರೆ ತಾ ಇಟ್ಟ ನೋಡ್ರಿ. ನಾ ತಾ ಕುಡಿದು ನನಗೆ ಇಷ್ಟು ಇಟ್ಟು ಹೋಗ್ಯಾನ್ರೆ. ಎರಡು ಕಪ್ ಆಗ್ತೈತೆ ಚಾ. ಈಗ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಪಲ್ಯಕ್ಕೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಕುಟ್ಟಿ ಒಗ್ಗರಣೆ ಹೊಡ್ಯಾಕತ್ತೀನಿ ರೀ ಪಲ್ಯಕ್ಕೆ. ಮೆಂತ್ಯ ಪಲ್ಯ ನೋಡ್ರಿ ತೊಳೆದು ಇಟ್ಕೊಂಡಿದ್ರೆ ಅಲ್ಲಿ ಒಂದು ಸ್ವಲ್ಪ ಐತಿ. ಬ್ಯಾಳೆ ಹಾಕಿದ್ರೆ ಟೇಸ್ಟ್ ಆಗ್ತೈತೆ ರೀ. ಇದ್ರದ್ದು ಕಹಿ ವಾಸನೆ ಭಾಳ ಬಿಡಂಗಿಲ್ಲ ರೀ. ಶೇಂಗಾ ಪುಡಿ ಹಚ್ಚಿರೂ ಚಲೋ ಆಗ್ತೈತೆ ರೀ. ಬ್ಯಾಳೆ ಹಾಕಿ ಮಾಡ್ತೀವಿ ನೋಡಿರಿ. ಪಲ್ಯ ಹಾಕಕತ್ತೆ ನೋಡ್ರಿ. ಇವಾಗ ಒಗ್ಗರಣೆ ಇದು ಆಗೈತೆ ರೀ. ಚಹಾ ಕುಡ್ದು ಹೋದ್ರಿ ಅದನ್ನು ಬೆಳಕಾಗೈತೆ ರೀ, ಬೆಳಕ ಆತ್ರಿ ಪೂರ ನೋಡ್ರಿ. ಬೆಳಕು ನೋಡ್ರಿ.
ರೆಡಿ ಆಯ್ತು ನೋಡ್ರಿ ಪಲ್ಯ. ಬ್ಯಾಳೆ ಹಾಕಿ ಒಂದು ಕುದಿ ಕುದಿಸ್ಬೇಕ್ರಿ ಇದನ್ನ ಬಾಳೋತನ. ಒಂದು ಸ್ವಲ್ಪ ನೀರು ಹಾಕಿರಿ, ಹಸಿ ವಾಸನೆ ಹೋಗೋ ಮಟ್ಟ ರೀ ಪಲ್ಯದು. ಬೇಳೆ ನೆನಾಕಿದ್ವಿರಲ್ಲ, ಹೆಸ್ರು ಕಾಳು ಹಾಕಿರಂತೂ ಟೇಸ್ಟ್ ಭಾಳ ಆಗ್ತೈತೆ ರೀ. ಹೆಸ್ರು ಕಾಳು ಕುದಿಸಿದ ಹೆಸ್ರು ಕಾಳು ಹಿಂಗೆ ಕುದ್ಸಾಕ ಟೈಮ್ ಇದ್ದಿದ್ದಿಲ್ಲ ರೀ, ಅದಕ್ಕೆ ಬ್ಯಾಳೆ ನೆನಾಕಿದ್ದೀವಿ ರೀ ಮುಂಜಾನೆ ಹೇಳೋಣ. ರೆಡಿ ಆಗೈತೆ ನೋಡ್ರಿ ಪಲ್ಯ. ರೊಟ್ಟಿ ಮಾಡ್ತೇನೆ ರೀ, ಇನ್ನೊಂದು ಹತ್ತು ರೊಟ್ಟಿ ಮಾಡಿ ಅಂದ್ರೆ ರಗಡಾಗ್ತಾವ್ರಿ ಇಬ್ಬರಿಗೆ. ನಾನು ಜಳಕ ಮಾಡಿಲ್ಲ, ಜಳಕ ಮಾಡೋಕ್ಕಿಂತ ಮೊದಲೇ ಮಾಡಾಕತ್ತೀನಿ ರೀ ಅಡುಗೆ. ಲೇಟ್ ಆಗಿರ್ತೈತೆ ರೀ, ಏನು ಮಾಡೋದು ಜಳಕ ಮಾಡ್ಕೊತ ಕೂತ್ನಿ ಅಂದ್ರೆ. ಮೊದ್ಲು ಪಲ್ಯ ಮಾಡಿಟ್ನಿ ಅಂದ್ರೆ ರೀ ಜಳಕ ಮಾಡಿ ಬರೋಣ ಬಡಗನೆ ಅವಸರ್ಲೆ ರೊಟ್ಟಿ ಮಾಡಕ್ಕೆ ಬರ್ತೈತೆ ನೋಡ್ರಿ. ಆಗೈತೆ ರೀ ಪಲ್ಯ ರೆಡಿ. ಈಗ ಒಂದು ಟ್ರೈ ಮಾಡಿ ನೋಡಿರಿ, ಹಿಂಗೆ ಮೆಂತ್ಯ ಪಲ್ಯ ಬೇಳೆ ಹಾಕಿರಿ ಹಾಗೆ ಮಾಡ್ತಾರೆ ಮೆಂತ್ಯ ಪಲ್ಯ. ಮಕ್ಕಳು ಹಾಗೆ ಮ್ಯಾಗ ತಿನ್ನಂಗಿರಲ್ಲ, ಈ ಥರ ಪಲ್ಯ ಮಾಡಿಕೊಟ್ರೂ ಕಹಿ ಇರ್ತೈತೆ ರೀ ಸ್ವಲ್ಪ, ಇದು ಕಹಿ ವಾಸನೆ ಪಲ್ಯದಾಗ ಬೇಳೆ ಹಾಕಿ ಮಾಡಿದ್ರೆ ಕಹಿ ವಾಸನೆ ಇರ್ತೈತೆ. ತಿಂತಾರೆ ಪಲ್ಯ ಜೋ ಈ ಥರ ಪಲ್ಯ ಮಾಡಿಕೊಟ್ರೆ ತಿಂತಾವ್ರಿ. ಹಾಗೆ ಮ್ಯಾಗ ತಿನ್ನಂದ್ರೆ ಹರ್ಕೊಂಡು ತಿನ್ನಂಗಿಲ್ಲ ಅವ್ರಿಗೆ. ಮೆಂತ್ಯ ಪಲ್ಯ ಅದು ಆರೋಗ್ಯಕ್ಕೆ ಚಲೋ ನೋಡ್ರಿ ಮೆಂತ್ಯ ಪಲ್ಯ. ರೆಡಿ ಆಗೈತ್ರಿ ಮೆಂತ್ಯ ಪಲ್ಯ. ಜಳಕ ಮಾಡ್ತೀನಿ ರೀ ನಾ. ರೊಟ್ಟಿ ಕೂಡ ಆಯ್ತು ರೀ. ಹಂಗೆ ಡಬ್ಬಿ ರೆಡಿ ಮಾಡಿಟ್ಟಿನಿ ಬುತ್ತಿ ಕಟ್ಬೇಕಂತ ಹೇಳಿ. ಪಲ್ಯ ಕೂಡ ಮಾಡಿದ್ದರ್ಲಿ ಅವಾಗ. ಪಲ್ಯ ನೋಡ್ರಿ, ದೇವ್ರ ಪೂಜೆ ಕೂಡ ಮಾಡಿ ನೋಡ್ರಿ, ಕಾಣಿಸ್ತಿರ್ಬೋದು ರೀ. ಎಲ್ಲ ಆಗೈತ್ರಿ. ಬಾಂಡೆ ಅಟ್ ಉಳಿತಾವ್ರಿ, ಬಾಂಡೆ ಸಂಜೆಗೆ ಬಂದರೆ ತಿಕ್ತೀನಿ ರೀ. ಬಟ್ ಬಟ್ಟಿನೂ ಆ ಕಡೆ ತೊಗೊಂಡು ಹೊಂಟೀನಿ ರೀ ಅಂಗಡಿ ಕಡೆನ. ನಾನು ಸ್ವಲ್ಪ ಬುತ್ತಿ ಕಟ್ಕೊಂಡು ಹೋಗ್ತೀನಿ ರೀ ಆ ಕಡೆ. ಬುತ್ತಿ ಕಟ್ಕೊಂಡು ಹೋದ್ನಂದ್ರೆ ಊಟ ಮಾಡೋದಾಕತ್ರಿ, ಇಲ್ಲ ಅಂದ್ರೆ ಉಪವಾಸ ಕುಂಡ್ರದಾಕೈತೆ ನೋಡ್ರಿ. ಮನೆಗೆ ಬಂದು ಊಟ ಮಾಡಕ್ಕೆ ಮಾಡಂಗಿಲ್ಲ ರೀ ನಾನು. ಅಂಗಡಿ ಎಲ್ಲಿ ಹಿಕ್ಕೊಂಬರ್ಲಿ, ಹಿಕ್ಕುದು ತೆರಿದು ಬ್ಯಾಸ್ರ ಆದಂಗೆ ಆಗ್ರಿ ಅಲ್ಲೇ ಕೂತ್ ಬಿಡ್ತೀನಿ ರೀ. ಊಟ ಮಾಡಕ್ಕೆ ಬರುದ ಟೈಮ್ ಸಿಗಂಗಿಲ್ಲ. ಅದ್ರ ದಶಿಂದನ ಈಗ ಕಟ್ಕೊಂಡು ಹೋದ್ನಿ ಅಂದ್ರೆ ರೀ ಮತ್ತು ಹತ್ತು ಗಂಟೆಗೆ ಅಥವಾ ಹನ್ನೊಂದು ಗಂಟೆಗೆ ರೀ ಊಟ ಮಾಡೋದು ಆಗ್ತೈತೆ ರೀ. ಅದ್ರ ದಶಿಂದ ನೋಡ್ರಿ ಈಗ ಊಟ ಮಾಡಿ ಕಟ್ಕೊಂಡು ಹೋಗ್ಬಿಡ್ತೀನಿ ರೀ ಇಲ್ಲಿ. ಊಟಕ್ಕೆ ಅಲ್ಲೇ ಕಟ್ಕೊಂಡು ಹೊಂಟ್ರೆ ಊಟ ಮಾಡ್ತೀನಿ ನಾ ತಿಂದ್ರೆ ರೊಟ್ಟಿ ಬುತ್ತಿ ಅರ್ಬ್ಯಾಗ ಕಟ್ಕೊಂಡು ಹೋಗ್ತೀರಿ. ನಮ್ಮ ಹಳ್ಳಿ ಕಡೆ ಡಬ್ಬಿ ಒಳಗೆ ನಾಷ್ಟ ಅಟ್ಟ ರೀ, ನಾಷ್ಟ ಅಟ್ಟ ಬರ್ನ್ಯಾಗ ಕಟ್ಕೊಂಡು ಹೋಗ್ತೀರ. ರೊಟ್ಟಿ ನಾಲ್ಕು ರೊಟ್ಟಿ ಕಟ್ಕೊಳಕತ್ತೀನಿ ರೀ. ನಾಲ್ಕು ಬೇಡ, ಮೂರ ಮೂರಾದ್ರೆ ರಗಡ ಆಗ್ತೈತೆ ರೀ. ನಾಲ್ಕಾದ್ರೆ ಮತ್ತೆ ಭಾಳ ಆಗ್ತಾವೆ ರೊಟ್ಟಿ ರೀ, ಹಾಗೆ ಕಟ್ಟಿ ಆಗಿಬಿಡ್ತಾವೆ ರೀ ಉಳ್ಯಾನ ಇಲ್ಲೇ ದುಡ್ಯಾಗ ಆದ್ರೆ ಮೆತ್ತಗಿರ್ತಾವೆ, ಮಡಚಿ ಇಟ್ಬಿಡ್ತೀವಿ. ಮ್ಯಾಗ ಹಿಂಗೆ ಹೊಚ್ಚಿ ಬಿಟ್ಟಿವಂದ್ರೆ ರೀ ಇಡೀ ದಿನ ಹೆಂಗೆ ಹೋಕೈತೆ ಏನೋ ರೀ. ಬಟ್ಟೆ ರೀ ಕಟ್ ಮಾಡ್ಬೇಕಂತ ಪ್ಲ್ಯಾನ್ ಐತ್ರಿ, ಏನಾಗ್ತೈತೆ ಏನೋ ಕಟ್ ಮಾಡ್ತಾನೆ ಏನಿಲ್ಲೋ. ಗಿರಾಕಿಗಳೊಂದು ಭಾಳ ಬರಾಕತ್ತು ಅಂದ್ರೆ ರೀ ಕೆಲಸ ಭಾಳ ಓವರ್ ಆಗಕತ್ಬಿಟ್ಟೈತ್ರಿ ನನಗೂ. ಒಟ್ಟು ಗಿರಾಕಿ ಜೋಡಿ ಟೈಮ್ ಇದು ಮಾಡೋದು ಆಗೋಲಾಗೈತ್ರಿ. ಏನು ಮಾಡೋದ್ರಿ? ಬುತ್ತಿ ಚೀಲ ಇಲ್ಲಿ ಒಗ್ದ ನೋಡ್ರಿ, ಬುತ್ತಿ ಕಟ್ಕೋತೀನಿ ರೀ. ಮಾ ಒಂದು ಹತ್ತು ಹನ್ನೆರಡು ಮಾಡಿದೆ ರೀ, ಒಂದು ಮೂರು ಕಟ್ಕೊಂಡು ಹೊಂಟೀನಿ. ನನಗೆ ಹಿಂಗೆ ಬುತ್ತಿ ಕಟ್ಕೊಂಡು ಹೋಕ್ಕೀವಿ ನೋಡ್ರಿ ನಮ್ಮ ಹಳ್ಳಿ ಕಡೆ. ರೊಟ್ಟಿ ತ ಸುಡಾಕತ್ತೈತಿ ರೊಟ್ಟಿದು, ಜಳ ಹೊಡೆದು ಬಿಟ್ಟೈತ್ರಿ ಬುತ್ತಿ ಅರ್ವಿ ಮ್ಯಾಗ ಇಡಾನ ರೀ. ಪೂಜೆ ಕೂಡ ಮಾಡಿ ನೋಡ್ರಿ, ಕಾಣಿಸ್ತೈತಿ ಅನ್ಕೋತೀನಿ ರೀ. ಒಟ್ಟು ಬಾಂಡೆ ಉಳ್ದು ರೀ, ಬಾಂಡೆ ಏನು ತಿಕ್ಕೋದಾಗೋದಿಲ್ಲ ರೀ. ನಾನು ಟೈಮ್ ಇಲ್ಲೇ ಟೈಮ್ ಭಾಳ ಬಿಡ್ತೈತೆ ರೀ, ಅವ್ನ ಸಾಲಿ ಟೈಮ್ನ ಆಗಿಬಿಡ್ತೈತೆ ರೀ ಅವ್ನು ಕಳ್ಸೋದು. ಎಲ್ಲ ಸಾಲಿ ಇಲ್ಲತ್ರಿ, ಅವ್ನ ಸಾಲಿ ಐತೆ ಅನ್ನಕತ್ತಾನ ರೀ ಇವತ್ತು. ಏನು ಮಾಡೋದ್ರಿ ಇವತ್ತಿನ ದಿನ ಹೆಂಗೆ ಹೋಕೈತೋ ಏನೋ ರೀ. ಬಟ್ಟೆ ಯಾರು ಕಟ್ ಮಾಡ್ಬೇಕು ಅನ್ನೋದು ಐತ್ರಿ. ಬುತ್ತಿ ಚೀಲ ಇಲ್ಲಿ ಇಟ್ಟ ನೋಡ್ರಿ. ಬಟ್ಟೆ ಒಗ್ಯಾನ ಒಗಿಬೇಕು ರೀ, ನಾ ಒಗ್ಯಾನ ಆ ಕಡೆ ತೊಗೊಂಡು ಹೋಗ್ಬಿಡ್ತೀನಿ ರೀ. ಒಗ್ಯಾನ ಆ ಕಡೆ ತೊಗೊಂಡು ಹೋಗ್ಕೊಂಡ್ರಿ, ಇಲ್ಲೇನು ಒಕ್ಕೋತ್ಕೊಂಡ್ರೆ ನಾ ಟೈಮ್ ಆಗ್ಬಿಡ್ತೈತ್ರಿ ಅವ್ನ ಸಾಲಿ ಟೈಮ. ಬುತ್ತಿ ಕಟ್ಕೊಂಡು ಹೋಗ್ಲಿಕ್ರ ರೀ ಉಪವಾಸ ಕುಂಡ್ರದಾಕೈತ್ರಿ ನಾ. ಅದ್ರ ದಶಿಂದನ ಈಗ ತೊಗೊಂಡು ಹೋಗ್ಬಿಡ್ತೀನಿ ರೀ. ಇದೊಂದು ಆ್ಯಪಲ್ ಐತ್ರಿ, ನಾ ಆ್ಯಪಲ್ ಅಲ್ಲೇ ಮಧ್ಯಾಹ್ನದಾಗ ಕಟ್ ಮಾಡಿ ತಿನ್ನಾಕತ್ತೈತ್ರಿ. ಕವರ್ದಾಗ ಇಟ್ಕೊಂಡು ಬಟ್ಟೆನೂ ಒಂದು ಇಟ್ಟೇನಿ ರೀ ಬಕೆಟ್ನಾಗ ಹಾಕಿ. ಸದ್ದ ಬರ್ತಾನೆ, ಕಿಲಿ ಹಾಕೋದಿಲ್ರಿ. ರಂಗೋಲಿ ನೋಡ್ರಿ, ನಸುಕ್ನಾಗ ಕಂಡಿಲ್ಲ, ಹಿಂಗೆ ಹಾಕಿ ನೋಡ್ರಿ ಸಿಂಪಲ್. ಅಂಗಡಿಗೆ ಹೋಗಿ ಮತ್ತೆ ಸಿಗ್ತೀನಿ ರೀ. ಎಲ್ಲ ಬ್ಲೌಸ ಕಟಿಂಗ್ ಮಾಡಿದೆ ರೀ, ಐದು ಬ್ಲೌಸ. ಇದೊಂದು ಅಸ್ತರ್ದು ರೀ. ಇವು ಪ್ಲೇನ್ ಬ್ಲೌಸ್ ರೀ, ಒಬ್ಬರು ರೀ ಇವು. ಟೈಮ ಎರಡು ಗಂಟೆ ಆಯ್ತು ರೀ ಟೈಮ. ಟೈಮ್ ಹೋಗಿದ್ದಾಗ ಗೊತ್ತಾಗಲ್ಲ, ಗಿರಾಕಿ ಕೊಟ್ಕೋತ್ರಿ, ಹಾಗೆ ಕಟ್ ಮಾಡಿದೆ ರೀ. ಇನ್ನೂ ಅದಾವ್ರಿ ಇಲ್ಲಿ. ಇವು ಒಬ್ರು ರೀ ಇವು. ಅತ್ತಿ ಸೊಸೆಯು ಹಿಂಗೆ ಒಂದೇ ಮನ್ಯಾನವರು ಕೊಡ್ತಾರೆ ಹಿಂಗೆ. ಇವು ಪ್ಲೇನ್ ಬ್ಲೌಸ ಅವ್ರ ಅತ್ತಿ ಅದಾರಿ ಮೂರ, ಒಂದು ಎರಡು ಇದೊಂದು ಮೂರು. ಇವರು ಎರಡು ಅದಾವ್ರಿ, ಎರಡು ಅದಾವ ಮೂರು ಅದಾವ ಏನೋ ನೋಡ್ಬೇಕು.
ಹಾಂ, ಇವರು ಮೂರು ಅದ ನೋಡ್ರಿ. ಇವರು ಸೀರೆನೂ ಅದಾವ್ರಿ. ಮೂರು ಬ್ಲೌಸ್ ರೀ. ಇವರು ಮೂರು ರೀ, ಆರು ರೀ. ಅತ್ತಿ ಸೊಸಿ ಇಬ್ಬರು ರೀ ಇವು. ಇವರೊಬ್ರು ಬೇರೆ ರೀ. ಒಬ್ಬೊಬ್ಬರೇ ತೊಗೊಂಡು ಬಂದ್ರಂದ್ರೆ ರೀ ನಾಲ್ಕು ಐದು ಹಿಂಗೆ ಒಂದೊಂದು ಯಾರು ತರಂಗೇ ಇಲ್ರಿ. ಒಂದೊಂದೇ ಬ್ಲೌಸ್ ಯಾರೂ ಕೊಡಂಗೇ ಇಲ್ರಿ. ಮೊದಲು ಒಂದೊಂದು ಶಾಂಪಲ್ ಕೊಟ್ಟಿರ್ತಾರೆ. ಕರೆಕ್ಟ್ ಆದವು ಅಂದ್ರೆ ಹಿಂಗೆ ಮೂರು ನಾಲ್ಕು ಕೊಟ್ಟೆ ಬಿಡ್ತಾರೆ. ಇವನು ಅಷ್ಟು ಕಟ್ ಮಾಡಿಡ್ತೇನೆ ರೀ. ಇವತ್ತೇನು ಟೀಚಿಂಗ್ ಮಾಡಂಗಿಲ್ಲ ರೀ, ಬ್ಲೌಸ್ ಕಟ್ಟಿಂಗನ್ನ ಮಾಡಾಕತ್ತೀನಿ ರೀ. ನನ್ನ ಮಗ ಬರಾನ ನೋಡ್ತೀನಿ ರೀ. ಅವ್ನು ಬಂದಂದ್ರೆ ಸ್ವಲ್ಪ ಟೈಮ್ ಇತ್ತಂದ್ರೆ ಒಂದರೆ ಬ್ಲೌಸ್ ಕ ಟೀಚಿಂಗ್ ಮಾಡ್ಬೇಕು ಅನ್ನೋದೈತ್ರಿ. ಕತ್ರಿ ನೋಡ್ರಿ, ಇದು ಭಾಳ ಶಾರ್ಪ್ ಐತ್ರಿ. ಒಮ್ಮೆ ಇವು ನಾಲ್ಕು ಬ್ಲೌಸ್ ಒಮ್ಮೆ ಕಟಿಂಗ್ ಮಾಡಿದೆ ರೀ. ಕೈಗೆ ನಡ್ಲಿಲ್ಲ, ಏನೂ ಇಲ್ಲ ನೋಡ್ರಿ. ಮತ್ತು ಸಿಗ್ತೀನಿ ಸ್ನೇಹಿತರೆ, ಇವಷ್ಟು ಕಟ್ ಮಾಡ್ತೀನಿ ರೀ. ನೋಡ್ರಿ ಬ್ಲೌಸ ಕಟ್ಟಿಂಗ್ ಇವನು ಕಟ್ ಮಾಡ್ಬೇಕಂದೆ ರೀ. ಟೈಮ್ ಈಗ ನಾಲ್ಕೂವರೆ ಆಗ ನಾಲ್ಕು ಆಗತ್ತೆ ಟೈಮ್, ನಾಲ್ಕೂವರೆ ಆಗೈತೆ, ನಾಲ್ಕು ಆಗೈತಿ ಇನ್ನು. ನನ್ನ ಮಗಂದ ಸ್ಕೂಲ್ ಐತೆ ನೋಡ್ರಿ ಇವತ್ತು. ಎಲ್ಲ ಕಡೆ ಸ್ಕೂಲ್ ಸೂಟಿ ಅದಾವ್ರೆ. ಅಟಲ್ ಬಿಹಾರಿ ವಾಜಪೇಯಿದ ಇದು ಐತೆ ಅಂತ ಹೇಳಿ ನನ್ನ ಮಗಗೆ ಒಬ್ಬಗ ಐತಿ ಸ್ಕೂಲ. ಎಲ್ಲ ಹುಡುಗರು ಇಲ್ಲೇ ಅದಾವ. ನಾನು ಅನ್ನತ್ತೆ ಎಲ್ಲ ಹುಡುಗರು ಅದಾವ, ನನ್ನ ಹುಡುಗ ಒಬ್ಬನೇ ಹೋಗ್ಯಾನಲ್ಲ ಅಂತ ನಾ ಅಂದೆ. ಇದು ಬ್ಲೌಸ್ ನೋಡ್ರಿ, ಎದೆ ಸುತ್ತೈತೆ ಎಷ್ಟು ಐತ್ರಿ ಇದ್ರದ್ದು? ಹತ್ತುವರೆ ಐತ್ರಿ. ಇಲ್ಲಿದು ಹಿಡ್ದು ಇಲ್ಲಿಗೆ ಹತ್ತುವರೆ ಐತ್ರಿ. ಪೂರಾ ಜಗ್ ಹಿಡಿದ್ರೆ ಹನ್ನೊಂದು ಹನ್ನೊಂದು ಇಂಚ್ ಐತ್ರಿ ಇದು. ಹನ್ನೊಂದು ಇಂಚ್ ಅಂದ್ರೆ ರೀ ಎಷ್ಟು ಆಯ್ತು ನೋಡ್ರಿ. ಇನ್ನು ಹನ್ನೊಂದು ನಲ್ವತ್ನಾಲ್ಕು ಸೈಜ್ ನೋಡ್ರಿ ಇದು ಬ್ಲೌಸು. ಭಾಳ ಹೆವಿ ರೀ. ನಾನು ಫಸ್ಟ್ ನೋ ಇದು ಮೊನ್ನೆ ಇದನ್ನ ಮಾಡಿದ್ದಿಲ್ಲ ರೀ. ಮೊನ್ನೆ ಎರಡು ಹೊಲ್ದು ಕೊಟ್ಟೇನಿ ರೀ. ಸೀರ್ಯಾನು ಇದ್ದು ರೀ ಅವು, ಅಸ್ತ್ರ ಇದ್ದಿದ್ದಿಲ್ಲ. ಸೀರ್ಯಾನು ಬೇ ಆದ್ರೆ ಅಸ್ತರ ದೊಡ್ಡ ಇರ್ತಾವ್ರಿ. ಇದು ಪ್ಲೇನ್ ಬ್ಲೌಸ್ ಕೊಟ್ಟಾರೆ. ಇದು ಒಂದು ಎಂಬತ್ತೈದು ಸೆಂಟಿಮೀಟ್ರ್, ಇದೊಂದು ಕರೆಕ್ಟ್ ಆಯ್ತು ರೀ. ಇವು ಎಪ್ಪತ್ತು ಸೆಂಟಿಮೀಟ್ರ್ ಎಂಬತ್ತು ಸೆಂಟಿಮೀಟ್ರ್ ಕಮ್ಮಿ ಅದಾವ್ರಿ. ಬ್ಲೌಸ್ ಕುಂಡ್ರಲಿಲ್ಲ ರೀ. ಹೊಳ್ಳಿ ಕೊಡ್ತೀನಿ ರೀ ಅವ್ರಿಗೆ, ಹೊಳ್ಳಿ ಕೊಡ್ತೀನಿ ರೀ. ಮತ್ತು ಹೆವಿ ತೋಳ್ನು ಉದ್ರಿ ಎಷ್ಟು ಅದಾವ್ರಿ, ಹತ್ತು ಹನ್ನೊಂದು ಇಂಚ್ ಅದಾವ್ರಿ ತೋಳು. ಹನ್ನೊಂದು ಇಂಚ್ ಉದ್ದ ತೋಳು ರೀ. ಮತ್ತು ಇದ್ರೊಳಗೆ ತೋಳ ಕುಣ್ತು ಅಂದ್ರೆ ಜಂಪರ್ ಕುಂಡ್ರಂಗಿಲ್ಲ ರೀ. ಸಣ್ಣ ಇದ್ದವ್ರಿಗೆ ಆದ್ರೆ ಕುಂಡಿರ್ತೈತೆ ರೀ. ಹಿಂದೆ ಕೊರಳುನು ಉದ್ದನು ಭಾಳ ಐತ್ರಿ ಮೈಯಾಗ ಬ್ಲೌ ಸೀರೆ ಜಂಪರ್ ಇದು. ಮೊನ್ನೆ ಎರಡು ಹೊಲ್ದು ಕೊಟ್ಟಿದ್ದೆ, ಚಂದಾಗಿದ್ದು ಸೀರೆನೂ. ಇವನು ಕೊಟ್ಟು ಕಳ್ಸ್ಯಾರೆ. ನಾ ಸೈಜ್ ನೋಡಿ ಕುಂಡ್ರಂಗಿಲ್ಲ, ಹೆಂಗೆ ಮಾಡೋದಪ್ಪ ಇದಕ್ಕೆ ಬ್ಲೌಸಿಗೆ ರೀ. ಇದಕ್ಕೆ ಇನ್ನು ತೋಳಿಗೆ ಅಟ್ಯಾಚ್ ಮಾಡ್ಬೇಕು ರೀ. ತೋಳು ಕಡೆ ತೋಳಿಗೆ ಅಟ್ಯಾಚ್ ಮಾಡಿ ಹೊಲಿಬೇಕ್ರಿ. ಅದ್ರೊಳಗನ ತುಕಡಿ ಉಳ್ದಿದ್ದು ಎಲ್ಲ ಅಲ್ಲಿ ಇದ್ರಾಗ ಇಟ್ಟೇನ್ರಿ. ಮತ್ತು ಇವು ಆದ್ರೆ ಪೂರ ಸಾದಾ ಅದಾವೆ ರೀ ಬ್ಲೌಸ್. ಇವು ಮೂವತ್ತು ರೂಪಾಯ್ದು ಪೀಸ್ ಐತ್ರಿ ಇದು ಬರೀ. ಇದು ಆದ್ರೆ ಇನ್ನೂ ನೂರು ರೂಪಾಯ್ದು ಇದ್ದಂಗೆ ಐತ್ರಿ, ಚಲೋ ಐತ್ರಿ ಪೀಸ್. ದೊಡ್ಡದು ಹರ್ಚ್ಕೊ ಕಟ್ ಮಾಡ್ಕೊಂಬಂದು ಇದು ಐವತ್ತು ರೂಪಾಯಿ ಪೀಸ್ ಐತ್ರಿ. ಕುಂಡ್ರಂಗಿಲ್ಲ, ಸುಮ್ಮನೆ ತ್ಯಾಪಿ ಬಡ್ಕೋತು ಟೈಮ್ ಅದ್ರಾಗ ಹೋಗ್ಬಿಡ್ತೈತ್ರಿ. ಬ್ಲೌಸ್ ಎಲ್ಲಿ ತೊಗೊಂಡ್ಬಾರ್ದ್ರಿ ಅರ್ಧ ಬ್ಲೌಸನ್ನ ರೀ ಅದ್ರ ದಕ್ಷಿಂದನ. ಅವೇನು ಇದನ್ನೇನು ಕಟ್ ಮಾಡಲಿಲ್ಲ ರೀ, ಇವ್ನ ತೆಗೆದು ಇಟ್ಬಿಡ್ತೀನಿ ರೀ. ಹೊಳ್ಳಿ ಕೊಡ್ತೀನಿ ರೀ ಅವರಿಗೆ. ಅವರು ಸೊಸಿಯು ಕಟ್ ಮಾಡ್ಬೇಕಂದ ರೀ.
ಆಡ ಒಂದು ಬಿಡ್ಬೇಕ್ರಿ, ಆಡ ಮೇಯ್ಸೋದೈತ್ರಿ. ನಾಳೆಗೆ ಆದ್ರೆ ಕಟ್ ಮಾಡ್ತೀನಿ ರೀ. ಇನ್ನೂ ಒಂದು ಅಸ್ತ್ರ ಇಲ್ರಿ ಇದಕ್ಕೆ, ನೀಲಿ ಬ್ಲೌಸಿಗೆ ಅಸ್ತ್ರ ಇಲ್ರಿ. ಅದು ಬ್ಲೌಸಿಗೆ ಅಸ್ತ್ರ ತೊಗೊಂಬಂದು ನೀವೇ ಹಾಕಿ ಕಟ್ ಮಾಡ್ರಿ ಅಂದ್ರೆ ಫೋನ್ ಹಚ್ಚಿ ಕೇಳಿದೆ ರೀ ಅವ್ರಿಗೆ. ಈ ನಾಳೆ ಸಾಲಿ ಹುಡುಗರು ಹೋಗೋರ್ ಕೈಯಾಗ ಬಿಜಾಪುರಕ್ಕೆ ಹೋಗ್ಬೇಕ್ರಿ ಅಸ್ತ್ರ ತರ್ಲಾಕ, ಇಲ್ಲಿ ಸಿಗಂಗೇ ಇಲ್ರಿ. ಮೊನ್ನೆ ತೊಗೊಂಬಂದಿದ್ದೆ ರೀ, ಮೊನ್ನೆ ತೊಗೊಂಬಂದಿದ್ದು ಖಾಲಿ ಆದ್ರಿ ಅಸ್ತ್ರ. ಅವು ಕಲರ್ ಮ್ಯಾಚಿಂಗ್ ಒಂದೇ ಥರ ಹೊಂದಂಗಿಲ್ಲ ನೋಡ್ರಿ. ಅದ್ರ ದಶಿಂದನ ರೀ ನಾವು ಒಂಥರ ತಂದೀವಂದ್ರೆ ಮತ್ತೆ ಇನ್ನೊಂದು ಥರ ಕಡಿಮೆ ಬೀಳತ್ತಾರ ರೀ. ಸಾಲಿ ಹುಡುಗರು ಹೋಗ್ತಾರೆ, ಕಾಲೇಜ್ಗೆ ಹೋಗೋರ್ ಕೈಯಾಗ ಕೊಡ್ತೀನಿ ರೀ, ತೊಗೊಂಬಂದು ಕೊಡ್ತಾರೆ. ಇವನ್ನೆಲ್ಲ ತೆಗೆದಿಟ್ಟು ಒಂದು ಸ್ವಲ್ಪ ಆಡ ಬಿಡ್ತೀನಿ ರೀ. ಆಡಿಗೆ ಮುಂಜಾನೆ ಹಿಡ್ದು ಕಟ್ಬಿಟ್ಟಿನಿ ರೀ. ಆಡ ಹೊಟ್ಟೆ ಹಸ್ದಿರ್ಬೇಕು ರೀ ಅದು ಪಾಪ. ಕಾಲೇ ಗೂಟಿಗೆ ಕಟ್ಬಿಟ್ಟಿನಿ ರೀ ಅದನ್ನು. ನನ್ನ ಮಗನೂ ಬರೋ ಟೈಮ್ ಆಗೈತಿ. ಬಂದಂದ್ರೆ ಅಂಗ್ಡ್ಯಾಗ ಕುಂಡಿರ್ತಾನೆ ರೀ ಒಂದು ಅರ್ಧ ತಾಸು, ಬಿಡ್ತೀನಿ ರೀ ಅದನ್ನು. ಆಡ ಮೇಸ್ಕೊಂಬಂದು ಮತ್ತೆ ಸಿಗ್ತೀನಿ ನೋಡ್ರಿ. ಅವೆಲ್ಲ ಬ್ಲೌಸ್ ಕಟಿಂಗ್ ಮಾಡಿ ತೆಗೆದಿಟ್ರಿ ಆಡ ಬಿಟ್ಟೆ. ಟೈಮ್ ನಾಲ್ಕು ಗಂಟೆ, ನಾಲ್ಕೂವರೆ ಗಂಟೆ ನಾಲ್ಕು ನೋಡಿ. ಅಲ್ಲಿ ಕಬ್ಬು ಹಚ್ಚಾಕತ್ತಾರ ನೋಡ್ರಿ. ಇದು ಹೊಲ ಉಳ್ಳಾಗಡ್ಡಿ ಇತ್ರಲ್ಲ, ಉಳ್ಳಾಗಡ್ಡಿ ತೆಗೆದು ಕಬ್ಬು ಹಚ್ಲಾಕತ್ತಾರೆ. ಹೆಂಗೆ ಹಚ್ತಾರ ತೋರಿಸ್ತೀನಿ ಬರ್ರಿ. ಆಡಿನ ಮರಿ ಒಂದು ಇಲ್ಲೇ ಜಿಗಿದಾಡಕತೈತ್ರಿ ಅಂಗಡಿ ಮುಂದೆ. ಸೂರ್ಯ ಮುಳುಗುದು ನೋಡ್ರಿ. ನಿನ್ನೆ ಭಾಳ ಸಂಜಾಗಿ ಇದು ಆಗಿತ್ತು, ಇವತ್ತು ಎಷ್ಟು ಚಂದ ಕಾಣಕತ್ತ ನೋಡ್ರಿ ಸೂರ್ಯ ಮುಳುಗುದು. ಇವು ಕಬ್ಬಿನ ಟ್ಯಾಕ್ಟರ್ ನೋಡ್ರಿ, ಮಷಿನ್ ಒಳಗೆ ಕಟ್ ಮಾಡಿ ಈ ಥರ ತುಂಬ್ಕೊಂಡು ಹೋಗ್ತಾರೆ. ಮಷಿನ್ ಒಳಗೆ ಕಟ್ ಮಾಡಿದ ಅಷ್ಟೇನು ತೂಕ ಬರಂಗಿಲ್ಲ ಕರೆ ರೀ. ಈಗ ಗ್ಯಾಂಗನ ಭಾಳ ಬಂದು ಗ್ಯಾಂಗರ ಭಾಳ ಸಿಗಂಗಿಲ್ಲ ರೀ. ಮತ್ತು ಲಗಾನಿನೂ ಭಾಳ ಹೇಳ್ತಾರೆ ಅಂತೇಳಿ ಮಷಿನ್ ಹಚ್ಚಾರ ನೋಡ್ರಿ. ಇನ್ನು ಮಷಿ ಅಲ್ಲಿ ಗುಡಿ ಕಟ್ಟಡ ದಿನ ಚಾಲೂ ಐತ್ರಿ, ಅದು ಮಿಷನ್ ಸೌಂಡ್ ಬರಾಕತ್ತೈತ್ರಿ. ಅಂಗಡಿ ನೋಡ್ರಿ ಇಷ್ಟು ಥರ ಇಷ್ಟೆಲ್ಲ ಮಾಲ್ ಹಾಕಿದ್ರಿ. ಮತ್ತು ಉಪ್ಪು ಕಡಿಮೆ ಬಿತ್ರಿ ಇವತ್ತು, ಉಪ್ಪು ತಂದು ಇಳ್ಸ್ಯಾರಿ. ಮತ್ತು ನಮ್ಮ ನೆಗ್ಯಾನೆ ನೋಡ್ರಿ ನೀರು ತುಂಬ್ಕೊಂಡು ಹೋಗಾಕ ಬಂದಾರೆ, ಕೆಲ್ಸಕ್ಕೆ ಹೋಗಿ ಬಂದಾರೆ ಅವ್ರಿಗೆ ನಾಲ್ಕು ನಾಲ್ಕು ಗಂಟೆಗೆ. ನಮ್ಮ ದಿನ ಕೆಲಸನ ಅವರೆಲ್ಲ ನಾಲ್ಕುನೂರು ರೂಪಾಯಿ ಪಗಾರ ಮಾಡ್ತಾರೆ. ನಾವು ಸಂಜೆನ ಕೂತ್ರೆ ನಮ್ಗೊಂದು ನೂರು ದೀಡ್ಶೆ ರೂಪಾಯಿ ಆಗಂಗಿಲ್ಲ. ಹಿಂಗೆ ಐತೆ ನೋಡ್ರಿ ಹಳ್ಳಿ ಕಡೆ. ಮನ್ಯಾಗ ಕೂತವ್ರ ಕೂತ ಕೆಡೋದ್ರೆ, ಹೋದವ್ರು ಕೆಲಸ ಮಾಡಿ ಪಗಾರ ತಗೋ ತಗೊಳ್ತಾರೆ. ನನಗತ್ತಾರೆ ಎಲ್ಲರೂ, ಕೂತು ಏನು ಮಾಡ್ತಿ ಬಾ ನಮ್ಮ ಸಂಗಟ ಅತ್ತಾರೆ. ನನ್ನ ಕೆಲಸ ನನ್ಗೆ ಗೊತ್ತು ರೀ, ಅದು ಅವ್ರ ಕೆಲಸ ಮಾಡೋದು ಅವ್ರಿಗೆ ಇದು ರೀ. ಅವ್ರವ್ರ ಕೆಲಸ ಅವ್ರಿಗೆ ವಜ್ಜಿರ್ತೈತೆ ನೋಡ್ರಿ, ಏನು ಹೇಳೋದ್ರಿ ಅವರಿಗೆ. ಮರಿ ನೋಡ್ರಿ ಹೆಂಗೆ ಜಿಗ್ದಾಡಕತೈತಿ. ಯಾರೋ ಆಡಿನ ಆಡ ಹೋದ ಆ ಕಡೆ ಕಟ್ಟಿ ಬಂದಿನಿ. ನನಗೂ ಒಟ್ಟು ಅದ್ರ ಭಾಳ ಜಗ್ಯಾಡಕತ್ತೈತ್ರಿ. ಈಗ ಮೇವು ಭಾಳ ಇಲ್ರಿ, ಅದ್ರ ದಶಿಂದ ಆ ಕಡೆ ಈ ಕಡೆ ಓಡಾಡಕತ್ತಾನ ರೀ. ಅದನ್ನು ಕಟ್ಟಿ ಬಿಟ್ಟಿನಿ ರೀ. ಸಾಲಿ ಗಾಡಿ ಬತ್ತು ನೋಡ್ರಿ ನಾಲ್ಕೂವರೆಗೆ. ಇದು ಒಂದೇ ಗಾಡಿ ನೋಡ್ರಿ ಇವತ್ತೆಲ್ಲ ಸಾಲಿ ಸೂಟಿ ಅದಾವ್ರಿ. ಇವ್ರದ್ದು ಸಾಲಿ ಭಾಳ ಸ್ಟ್ರಿಕ್ ಐತ್ರಿ ಸ ಇದು ಸಾಲಿ ರೀ. ಇವತ್ತು ಸೂಟಿ ಕೊಟ್ಟರು ಸಂಡೇ ದಿನ ಚಾಲೂ ಇರ್ತೈತಿ ಅಂತ ಹೇಳಾಕತ್ತಿದ್ರಿ ಅವ್ನು ನನ್ನ ಮಗ. ವಯಸ್ಸು ಅವ್ರು ಕೊಡಾಕತ್ತೀನಿ ರೀ. ಈಗ ಮನೆಗೆ ಬಂದೆ, ನಿಂದು ಒಬ್ಬಂದೇ ಹೋಗೈತಿಲ್ಲಪ್ಪ ಸಾಲಿ ಗಾಡಿ ಅಂದೆ. ಇಲ್ಲ ಮಮ್ಮಿ, ನಮ್ಮ ಸಾಲಿ ಸೂಟಿ ಇರಂಗಿಲ್ಲ ಅಂತಂದ್ರಿ. ಭಾಳ ಸ್ಟ್ರಿಕ್ ಐತ್ರಿ. ಅದ್ರ ದಶಿಂದ ಅವನ ಅಭ್ಯಾಸ ಸ ಹಾಸ್ಟೆಲ್ಗೆ ಹಾಕೋದು ಬಿಟ್ಟು ಇಲ್ಲಿ ಮನ್ಯಾಗ ಇಟ್ಕೊಂಡಿದ್ದೀರಿ. ಅಲ್ಲಿ ಹಾಸ್ಟೆಲ್ದಾಗ ಹೆಂಗೆ ಮಾಡ್ತಾನೇನೋ ಅಭ್ಯಾಸ ರೀ. ನೋಡಿರಿ, ಇಲ್ಲಿ ಈಚೆ ಕಡೆ ಮಷೀನು ಎಲ್ಲ ಇದು ಮಾಡಿ ಬಟ್ಟೆ ಹೊಲಿಬೇಕ್ರಿ. ಕಬ್ಬ ನೋಡ್ರಿ ಹೆಂಗೆ ಹಚ್ಚಾಕತ್ತಾರೆ ಇವರು. ಈ ಥರ ಹಚ್ತಾರೆ ನೋಡ್ರಿ ಹಳ್ಳಿ ಕಡೆ ಕಬ್ಬ. ಸಾ ಇದು ಮಾಡ್ಯಾರಿ, ಸಾಲು ಬಿಟ್ಟಾರಿ. ಸಾಲು ಬಿಟ್ಟು ಮನುಷ್ಯರ್ಲೇನ ಹಚ್ತಾರೆ. ಮಷಿನ್ಲೇನು ಹಚ್ಚಂಗಿಲ್ಲ ರೀ, ಮನುಷ್ಯರ್ಲೇನ ಕಟ್ ಮಾಡಿ ಮಾಡಿ ತುಕಡಿ ಮಾಡಿ ಮಾಡಿ ಒಂದು ಕಬ್ಬನ್ಯಾಗ ಎಷ್ಟು ತುಕಡಿ ಆಗ್ತಾವೆ ಏನೋ ರೀ, ಅವನ್ನ ಕಟ್ ಮಾಡಿ ಮಾಡಿ ಹಿಂಗೆ ಒಗ್ದಿರ್ತಾರೆ. ಅಲ್ಲಿನ ಕಟ್ ಕೊಯ್ತಾರ್ಲೆ ಇದು ಮಾಡಾಕತ್ತಾರೆ ನೋಡ್ರಿ. ಕಟ್ ಮಾಡ್ಕೋತ ಹೊಂಟಾರೆ. ಅದರಲ್ಲೇ ಉದ್ದಕ್ಕೆ ಮೊದಲು ಒಗಿತಾರೆ, ಹಿಂದಿನ ಕಡೆ ಕೊಯ್ತಾರ್ಲೆ.